Hi everyone, welcome to Sharmilaraju vlogs. ಇವತ್ತು ಹೊಸ ವರ್ಷ ಜನವರಿ ಒಂದು. ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಆಯುಷು, ಆರೋಗ್ಯ, ಸಕಲ ಸೌಭಾಗ್ಯವನ್ನು ದೇವರು ಕರುಣಿಸಲಿ ಎಂದು ಬೇಡಿಕೊಳ್ತೀನಿ. ಇವತ್ತು ಹೊಸ ವರ್ಷಕ್ಕೆ ನಾನು ದೇವ್ರ ಕೋಣೆನೆಲ್ಲ ಕ್ಲೀನ್ ಮಾಡಿಕೊಂಡೆ ಹಿಂದಿನ ದಿನ, ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಾನು ಫುಲ್ಲು ದೇವ್ರ ಕೋಣೆನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ನ್ಯೂ ಇಯರ್ ದಿನ ಪೂಜೆ ಮಾಡಲಿಕ್ಕೆ ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಎಲ್ಲ ಅಂದರೆ ಆ ಎಲ್ಲ ಮೆಸ್ಸಿಯಾಗಿ ಹೋಗ್ಬಿಟ್ಟಿತ್ತು, ಅಂದರೆ ಆರ್ಗನೈಸರ್ ಬಾಕ್ಸ್ ಅಂತ ಏನಿರಲಿಲ್ಲ ಅದಕ್ಕೆ. ಸೊ ಎಲ್ಲ ಡ್ರಾದಲ್ಲಿ ಸಿಕ್ಕ ಸಿಕ್ಕಿದ ಸಾಮಾನೆಲ್ಲ ಡ್ರಾದಲ್ಲೇ ಹಾಕ್ತಾಯಿದ್ದೆ. ಸೊ ಹಾಗಾಗಿ ತುಂಬ ತುಂಬ್ಕೊಂಡು ಹೋಗ್ಬಿಟ್ಟಿತ್ತು. ಯಾವಾಗಲೂ ಅಂದ್ಕೊಳ್ತಾ ಇದ್ದೆ, ಈ ಡ್ರಾ ಒಂದು ಸರಿಯಾಗಿ ನೀಟಾಗಿ ಇಟ್ಕೊಳ್ಳೋಕ್ಕಾಗ್ತಿಲ್ವಲ್ಲ ಅಂತ. ಸೊ ಡ್ರಾ ಸೈಜ್ ಏನಿದೆ, ಡ್ರಾ ಒಳಗೆ ಒಳಗಡೆ ಇಡಲಿಕ್ಕೆ ಆರ್ಗನೈಸರ್ ಟ್ರೇಗಳು ಅಂತ ತರಿಸ್ಬೇಕಾಗಿತ್ತಲ್ವ. ಸೊ ಅದರ ಅಳತೆ ಎಷ್ಟು ಅಳತೆ ಇದ್ದರೆ, ಅಂದರೆ ಹೈಟು ಒಂದು ಮೂರು ಇಂಚು ಹೈಟ್ ಇರಬೇಕಷ್ಟೆ, ಅದಕ್ಕಿಂತ ಜಾಸ್ತಿ ಇದ್ದರೆ ಬಿಡಿಸಲ್ಲ. ಸೊ ಅದೆಲ್ಲ ಅಳತೆ ಎಲ್ಲ ನೋಡ್ಕೊಂಬಿಟ್ಟು ನಾನು ಅದಕ್ಕೆ ಆರ್ಗನೈಸರ್ ಬಾಕ್ಸ್ ಎಲ್ಲ ತರಿಸಿದೆ. ತುಂಬ ಅಂದರೆ ತುಂಬ ಥಿಂಗ್ಸ್ ನೋಡಿ ಎಷ್ಟು ಥರ ಇದೆ ಅಂದರೆ ಒಂದು ಇನ್ನೂರು ಸಾಮಾನು ಇರ್ಬೋದು, ಅಷ್ಟು ಸಾಮಾನು ಇತ್ತು. ಅಂದರೆ ನಮ್ಮದು ಮನೆ ಗೃಹ ಪ್ರವೇಶ ಆಗಿ ಮೂರುವರೆ ವರ್ಷ ಆಯಿತು. ಸೊ ಗೃಹ ಪ್ರವೇಶ ಟೈಮಲ್ಲಿ ಸುಮಾರು ಥರ ಸಾಮಾನು ಹೇಳಿರ್ತಾರೆ ಪೂಜೆಗೆ ಐಟಮ್ಸು. ಅದೆಲ್ಲ ಪೂಜೆ ಆದಮೇಲೆ ಉಳಿದಿದ್ದೆಲ್ಲ ಹಾಗೇ ಇದೆ. ಈಗ ಎಲ್ಲ ಸಾಮಾನನ್ನು ತೆಗೆದು ಇಟ್ಟಿದ್ದೀನಿ ಆಚೆಗೆ. ಒಂದು ಮೈಕ್ರೋಫೈಬರ್ ಟವೆಲ್ ತೊಗೊಂಡ್ಬಿಟ್ಟು ಅದು ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ನೀರನ್ನ ಸ್ಪ್ರೇ ಮಾಡ್ಕೊಂಡಿದ್ದೀನಿ ಅಷ್ಟೇ ಬಟ್ಟೆಗೆ. ಅದರಿಂದ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಡಸ್ಟ್ ಬರ್ತಾ ಇದೆ. ಏನು ಕೆಮಿಕಲ್ ಅಂತ ಏನು ಹಾಕಿಲ್ಲ, ಜಸ್ಟ್ ಸ್ವಲ್ಪ ನೀರನ್ನ ಸ್ವಲ್ಪ ಮಟ್ಟಿಗೆ ಮಾತ್ರ ಒದ್ದೆ ಮಾಡಿಕೊಂಡು ಒರೆಸ್ತಾ ಇದ್ದೀನಿ. ಬಟ್ಟೆನ ತಿರುಗಿಸಿ ತಿರುಗಿಸಿ ಒರೆಸ್ಕೊಳ್ತಾ ಇದ್ದೀನಿ. ಹೀಗೆ ಕುಂಕುಮ ಅರ್ಶಿನ ಅಂತ ಕರೆದಾಗ ಅಲ್ಲೆಲ್ಲ ಕೊಟ್ಟಿರ್ತಾರಲ್ಲ ಅಂಥವೆಲ್ಲ ಪ್ಯಾಕೆಟ್ಗಳು ತುಂಬ ಆಗಿದೆ. ಸೊ ಅದೆಲ್ಲ ತಂದು ತಂದು ಡ್ರಾದಲ್ಲಿ ಹಾಕ್ತಾಯಿದ್ದೆ. ಇದು ಆರ್ಗನೈಸರ್ ಬಾಕ್ಸ್ಗಳು ನಾನು ತರಿಸಿರೋದು. ಇದು ನಾನು ಇನ್ಸ್ಟಾಗ್ರಾಮಲ್ಲಿ ಇದ್ರದ್ದು ಲಿಂಕ್ನ ಶೇರ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋ ಮಾಡಿದಾಗ. ಅಲ್ಲಿ ಏನೇನು ವಸ್ತುಗಳು ಬೇಕು ಅನಿಸುತ್ತೋ ಅವನ್ನೆಲ್ಲ ಇಟ್ಕೊಳ್ತಾ ಇದ್ದೀನಿ. ಯಾವುದ್ಯಾವುದು ಬೇಡ ಅನಿಸುತ್ತೋ ಅದನ್ನೆಲ್ಲ, ಕೆಲವೊಂದು ವಸ್ತುಗಳು ಯೂಸ್ ಮಾಡದೇ ಇರೋದು ಅವನ್ನೆಲ್ಲ ಬೇರೆ ಇಡೋಣ ಅಂತ ಇದು ಮಾಡ್ತಾಯಿದ್ದೀನಿ. ಊದ್ಬತ್ತಿ ಅವೆಲ್ಲ ಒಂದು ಕಡೆಗೆ ಇಡ್ತಾ ಇದ್ದೀನಿ. ಅಂದರೆ ಅದು ಆರ್ಗನೈಸರ್ ಬಾಕ್ಸಲ್ಲಿ ಒಂದೊಂದು ಕಡೆಗೆ ಒಂದೊಂದು ಥರದ್ದು ಐಟಮ್ಸ್ ಇಡ್ತಾ ಇದ್ದೀನಿ.
ವೇಸ್ಟ್ ಥಿಂಗ್ಸ್ಗಳನ್ನೆಲ್ಲ ಕೆಳಗೆ ಹಾಕ್ಬಿಟ್ಟಿದ್ದೀನಿ, ಎಲ್ಲ ನೀಟ್ ಮಾಡಿದ್ರೆ ಆಯಿತು ಅಂತೇಳ್ಬಿಟ್ಟು. ಈಗ ಆರ್ಗನೈಸರ್ ಬಾಕ್ಸಲ್ಲಿ ನಾನು ನೀಟಾಗಿ ಜೋಡಿಸಿಟ್ಟಿದ್ದೀನಿ ನೋಡಿ, ಈ ಥರ ಕಾಣ್ತಾ ಇದೆ. ಈ ಥರ ಮೂರು ಬಾಕ್ಸ್, ಇದು ಮೂರು ಬಾಕ್ಸ್ ಸೆಟ್ ಸಿಗುತ್ತೆ. ನಮ್ಮದು ಡ್ರಾ ಸೈಜ್ಗೆ ನೋಡ್ಕೊಂಬಿಟ್ಟು ನಾನು ತರಿಸಿದ್ದು. ಇಷ್ಟ ಅಗಲ ಇದೆ. ಇನ್ಸ್ಟಾಗ್ರಾಮಲ್ಲಿ ನಾನು ಲಿಂಕ್ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋ ಮಾಡಿದಾಗ ಇದ್ರದ್ದು. ಈ ಥರ ಇದೆ, ಇದು ಆನ್ಲೈನಲ್ಲಿ ತರಿಸಿದ್ದು. ತುಂಬ ಚೆನ್ನಾಗಾಯಿತು ನನಗೆ ಇದು ಬಾಕ್ಸ್ ತರಿಸಿರೋದ್ರಿಂದ ನೀಟಾಗಿ ಜೋಡಿಸ್ಲಿಕ್ಕೆ ಚೆನ್ನಾಗಾಯಿತು. ಒಂದೊಂದು ಐಟಮ್ ಒಂದೊಂದು ಥರ ಒಂದೊಂದು ಕಡೆಗೆ ಇಡಲಿಕ್ಕೆ ಚೆನ್ನಾಗಾಯಿತು. ಧೂಳ್ತಾ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ, ಕುಂಕುಮ ಅರಿಶಿನ ಎಲ್ಲ ಒಂದು ಕಡೆ ಇಟ್ಟಿದ್ದೀನಿ. ಇದು ತುಂಬ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ, ಎಲ್ಲ ಥರ ಥಿಂಗ್ಸ್ ಇಡಲಿಕ್ಕೂ ಕೂಡ ಇದು ಯೂಸ್ ಆಗುತ್ತೆ. ಕ್ಲಿಪ್ಪು ಆ ಥರದ್ದೆಲ್ಲ ಇಡಲಿಕ್ಕೂ ಕೂಡ ನಾವು ಡ್ರೆಸ್ಸಿಂಗ್ ಟೇಬಲ್ ಕೂಡ ಯೂಸ್ ಮಾಡ್ಕೋಬೋದು ಆ ಥರ ಬಾಕ್ಸ್ಗಳನ್ನ. ಅರೇಂಜ್ ಆದಮೇಲೆ ಈ ಥರ ಕಾಣ್ತಾ ಇದೆ. ಎಷ್ಟು ಮೆಸ್ಸಿ ಆಗಿತ್ತು ನೋಡ್ಬೋದು ನೀವು ಆಗಲೇ. ಸೊ ಕೆಳಗಡೆ ಕೂಡ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ಬಟ್ ವೀಡಿಯೋ ಮಾಡ್ತಾ ಮಾಡ್ತಾ ಕ್ಲೀನ್ ಮಾಡಿದರೆ ತುಂಬ ಟೈಮ್ ಹಿಡಿಯುತ್ತೆ ಅಂತೇಳ್ಬಿಟ್ಟು ಕೆಳಗಡೆ ಕ್ಲೀನ್ ಮಾಡುವಾಗ ನಾನು ತೋ ವೀಡಿಯೋ ಮಾಡಿಲ್ಲ. ಈ ಥರದ್ದು ಆರ್ಗನೈಸರ್ ಸ್ಟ್ಯಾಂಡ್ ತರಿಸಿದ್ದೆ ನಾನು. ಅಂದರೆ ಅಲ್ಲಿ ಅಳತೆ ಎಷ್ಟಿದೆ, ಅಳತೆಗೆ ಫಿಟ್ ಆಗೋ ಥರ ನೋಡಿಬಿಟ್ಟು ಸ್ಟ್ಯಾಂಡ್ ತರಿಸಿದ್ದೀನಿ. ಒಂದು ಕಡೆ ಎಲ್ಲ ಹಿತ್ತಾಳೆ ಸಾಮಾನುಗಳು, ದೀಪಗಳು ಆ ಥರದ್ದೆಲ್ಲ ಇಟ್ಟಿದ್ದೀನಿ. ಇವೆಲ್ಲ ಎಷ್ಟೊಂದು ಸಾಮಾನು ಇರುತ್ತೆ, ದೇವ್ರ ಕೋಣೆ ಅಂದಮೇಲೆ ತುಂಬ ಸಾಮಾನು ಇರುತ್ತೆ. ಈ ಕಡೆಯೂ ಒಂದು ಆರ್ಗನೈಸರ್ ಬಾಕ್ಸ್ ತರಿಸ್ಕೊಂಡಿದ್ದೀನಿ, ಇದನ್ನು ಕೂಡ ಈ ಥರ ನೀಟಾಗಿ ಇಟ್ಕೊಂಡಿದ್ದೀನಿ. ದೇವ್ರ ಕೋಣೆ ನಾವು ನಿಂತ್ಕೊಂಡು ಪೂಜೆ ಮಾಡೋ ಥರ ಮಾಡಿಸಿದ್ದು ಉದ್ದೇಶನೇ ನಾನು ಕೆಳಗಡೆ ಅದ್ರ ದೇವ್ರ ಸಾಮಾನುಗಳು ತುಂಬ ಇರುತ್ತೆ, ಅದನ್ನೆಲ್ಲ ಇಡಲಿಕ್ಕೆ ಪ್ಲೇಸ್ ಬೇಕು ಅಂತೇಳ್ಬಿಟ್ಟು ಈ ಕಡೆ ಕೆಳಗಡೆ ಇಷ್ಟೊಂದು ಪ್ಲೇಸ್ ಇದ್ದರೆ ಎಲ್ಲ ಥಿಂಗ್ಸ್ ಇಡ್ಬೋದು ಅಂತೇಳಿ ನಾನು ಸ್ಟ್ಯಾಂಡಿಂಗ್ ಪೂಜಾ ಥರ ಸ್ಟ್ಯಾಂಡ್ ಮಾಡಿಸಿದ್ದು. ಈ ಥರ ದೇವ್ರ ಕೋಣೆ ಎಲ್ಲ ಒರೆಸ್ಕೊಂಡೆ ನೀಟಾಗೆ, ಕಟ್ಟೆ ಎಲ್ಲ ಒರೆಸ್ಕೊಂಡೆ. ಕಟ್ಟೆ ಅದೆಲ್ಲ ದಿನ ಪ್ರತಿದಿನವೂ ಸ್ಟೆಪ್ಸ್ ಎಲ್ಲ ಒರೆಸ್ತಾ ಇರ್ತೀವಿ. ಬಟ್ಟು ಹಬ್ಬ ಅಂದಾಗ ಸ್ವಲ್ಪ ಎಲ್ಲ ದೇವ್ರುಗಳ್ನೆಲ್ಲ ತೊಳಿಬೇಕಾಗುತ್ತೆ. ಹಬ್ಬ ಹಬ್ಬಕ್ಕೂ ನಾನು ಬೆಳ್ಳಿ ದೇವ್ರುಗಳ್ನೆಲ್ಲ ಕ್ಲೀನಾಗೆ ವಾಶ್ ಮಾಡ್ತೀನಿ. ಪ್ರತಿದಿನ ಹಾಗೇ ಇದು ಮಾಡಿರ್ತೀವಿ, ಕುಂಕುಮ ಹಚ್ಬಿಟ್ಟು ಹೂವು ಮುಡ್ಸಿರ್ತೀವಿ ಅಷ್ಟೇ. ಬೆಳ್ಳಿ ದೇವ್ರನ್ನ ದಿನ ನೀರಲ್ಲಿ ತೊಳೆದ್ರೆ ಕಪ್ಪಾಗಿಬಿಡ್ತವೆ ಅಂತೇಳಿ ಹಬ್ಬದಿಂದ ಹಬ್ಬಕ್ಕೆ ಮಾತ್ರ ಅದನ್ನು ನಾನು ವಾಶ್ ಮಾಡ್ತೀನಿ. ಅದಕ್ಕೊಂದು ಲಿಕ್ವಿಡ್ ಕೂಡ ಯೂಸ್ ಮಾಡ್ತೀವಿ. ಯಾವ್ದು ಯೂಸ್ ಮಾಡ್ತೀನಿ ಏನು ಅಂತ ಇದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನಮ್ಮದು ದೇವ್ರ ಕೋಣೆ ತುಂಬ ಅಂದರೆ ತುಂಬ ಚಿಕ್ಕದಿದೆ, ಅಗಲ ಇದೆ, ಬಟ್ಟು ಉದ್ದ ಜಾಸ್ತಿ ಇಲ್ಲ. ಅಂದರೆ ಒಳಗಡೆ ಹೋಗಿ ಕೂತ್ಕೊಳ್ಳಿಕ್ಕೆ ಅದಕ್ಕೆಲ್ಲ ಜಾಗ ಆಗಲ್ಲ. ಎರಡು ಅಡಿ ಅಷ್ಟೇ ಇರೋದು, ನಾಲ್ಕೂವರೆ ಅಡಿ ಅಗಲ ಬರುತ್ತೆ, ಉದ್ದನ ಒಂದು ಎರಡು ಅಡಿ ಇದೆ ಅಷ್ಟೇ. ಸೊ ಅಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಒರೆಸ್ಲಿಕ್ಕೂ ಕೂಡ ಕುತ್ಕೊಳ್ಳೋದು ಕಷ್ಟ, ಅಲ್ಲಿ ಬಕ್ಕೊಂಡೇ ಒರೆಸ್ಕೋಬೇಕು. ದೇವ್ರ ಕೋಣೆ ಒಂದು ಚಿಕ್ಕದಾಗಿದೆ ನಮಗೆ. ಈಗ ನಾನು ಬೆಳ್ಳಿ ಸಾಮಾನುಗಳನ್ನೆಲ್ಲ ಹೇಗೆ ವಾಶ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಕೂಡ ಅಷ್ಟೇ, ಹಬ್ಬ ಹಬ್ಬದಿಂದ ಹಬ್ಬಕ್ಕೆ ನಾನು ನೀಟಾಗಿ ಇದಕ್ಕೊಂದು ಲಿಕ್ವಿಡ್ ಇದೆ, ಅದನ್ನು ಹಾಕಿಬಿಟ್ಟು ಒರೆಸ್ತೀನಿ. ಫಸ್ಟಿಗೆ ಇದನ್ನು ಅದರೊಳಗಡೆ ಇದ್ದಂಥ ಅರಿಶಿನ ಕುಂಕುಮ ಅದನ್ನೆಲ್ಲ ತೆಗೆದುಬಿಟ್ಟು ಫಸ್ಟ್ ಒರೆಸ್ಕೋಬೇಕು. ಎಲ್ಲನೂ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಬಟ್ಟೆಯಲ್ಲಿ ಎಲ್ಲ ಒರೆಸಿ ಆದ ನಂತರ ಲಿಕ್ವಿಡಲ್ಲಿ ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕು. ಲಿಕ್ವಿಡ್ಗೆ ಸ್ವಲ್ಪ ಒಂದು ಕಾಟನ್ ತೊಗೊಂಡ್ಬಿಟ್ಟು ಲಿಕ್ವಿಡ್ನ ಅದರಲ್ಲಿ ಹಾಕ್ಕೊಂಬಿಟ್ಟು ಆ ಲಿಕ್ವಿಡ್ನಿಂದ ನಾವು ಈ ಬೆಳ್ಳಿ ಸಾಮಾನುಗಳನ್ನೆಲ್ಲ ನಾವು ಒರೆಸ್ಕೋಬೋದು. ಅಂದರೆ ಬ ಬೆಳ್ಳಿ ಸಾಮಾನುಗಳು ಹಸಿ ಮಾಡ್ಕೊಂಡಿರಬಾರ್ದು, ಹಾಗೆ ಹೇಗೆ ಡ್ರೈ ಇರುತ್ತೋ ಹಾಗೆ ಇರಬೇಕದು. ನೀರು ಮುಟ್ಸಿದ್ರೆ ಇದು ಕ್ಲೀನ್ ಆಗಲ್ಲ, ನೀರನ್ನ ಒಟ್ಟೆ ಟಚ್ ಮಾಡಬಾರ್ದು. ಈ ಥರ ಎಲ್ಲ ಕ್ಲೀನ್ ಮಾಡಬೇಕು. ಅದು ಸ್ಪ್ರೇ ಇದನ್ನು ಮಾಕ್ ಲಿಕ್ವಿಡ್ ಹಾಕ್ಕೊಂಡಿರ್ತೀವಲ್ಲ, ಲಿಕ್ವಿಡ್ ಹಾಕಿರೋ ಕಾಟನಿಂದ ಎಲ್ಲ ನೀಟಾಗಿ ಒರೆಸ್ಕೋಬೇಕು. ನೋಡಿ ಎಷ್ಟು ಏನು ತಿಕ್ಕೋದೇ ಬೇಡ, ಜಸ್ಟ್ ಹಿಂಗೆ ಅಂದರೆ ಸಾಕು, ಕ್ಲೀನ್ ಆಗಿಬಿಡುತ್ತೆ. ಸೊ ಇದರಿಂದ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸ್ಕ್ರ್ಯಾಚಸ್ ಆಗಲ್ಲ ಬೆಳ್ಳಿ ಸಾಮಾನುಗಳು. ಇಲ್ಲ ಅಂದರೆ ಸಬೀನ ಪುಡಿಯಲ್ಲೆಲ್ಲ ತಿಕ್ಕೋದ್ರಿಂದ ತುಂಬ ಸ್ಕ್ರ್ಯಾಚಸ್ ಆಗುತ್ತೆ. ಇದು ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಸ್ವಲ್ಪನೂ ಸ್ಕ್ರ್ಯಾಚ್ ಆಗಲ್ಲ. ಕಾಟನ್ನು ಪ್ರತಿ ಒಂದು ಐಟಮ್ಗೂ ಕೂಡ ಹೊಸ ಹೊಸ ಕಾಟನ್ ತಗೊಂಡು ಮತ್ತೆ ನಾವು ಲಿಕ್ವಿಡ್ ಹಾಕ್ಕೊಂಡು ಒರೆಸ್ಬೇಕು. ಈಗ ಲಿಕ್ವಿಡ್ ಹಾಕಿ ನಾನು ಒರೆಸಿರೋದು ಮತ್ತು ಇದು ಒರೆಸದೇ ಇರೋದು ಕುಂಕುಮ ಬಟ್ಲ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಡಿಫ್ರೆನ್ಸ್ ಇದೆ. ಇದು ನಾವು ಲಿಕ್ವಿಡ್ ಹಾಕಿ ಒರೆಸಿದ ತಕ್ಷಣವೇ ಒಂದು ಫ್ರೆಶ್ ವಾಟ್ರಲ್ಲಿ ನಾವು ಕ್ಲೀನಾಗಿ ತೊಳ್ಕೊಂಬಿಡಬೇಕು. ವಾಟರ್ ಅಂದರೆ ಹಾರ್ಡ್ ವಾಟರ್ ಇರಬಾರ್ದು, ಸಾಫ್ಟಾಗಿ ಇರೋ ವಾಟರಲ್ಲಿ ತೊಳ್ಕೊಬೇಕು. ನಮ್ಮದು ನೀರು ತುಂಬ ಹಾರ್ಡ್ ವಾಟರ್ ಇಲ್ಲ, ಸೊ ಆ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಫಿಲ್ಟ್ರ್ ವಾಟ್ರಲ್ಲಿ ತೊಳ್ಕೊಬೇಕಾಗುತ್ತೆ. ಇದು ಲಿಕ್ವಿಡಲ್ಲಿ ನಾವು ಲಿಕ್ವಿಡ್ ಹಚ್ಚಿದ ಮೇಲೆ ತಕ್ಷಣವೇ ನಾವು ತೊಳ್ಕೊಬೇಕು. ಒಂದು ಮೂರು ನಾಲ್ಕು ಬೇಕಾದರೆ ಹಚ್ಚಿಟ್ಕೋಬೋದು. ನೋಡಿ ಎಷ್ಟು ಹೊಸದ್ರ ಥರನೇ ಆಗಿಬಿಡುತ್ತೆ. ನೋಡಿ ಇದು ಹಚ್ಚದೇ ಇರೋದು ಯಾವ ಥರ ಇದೆ, ಕ್ಲೀನ್ ಮಾಡಿರೋದು ಯಾವ ಥರ, ಎಷ್ಟು ಡಿಫ್ರೆನ್ಸ್ ಇದೆ ಗೊತ್ತಾಗುತ್ತೆ. ಈಗ ಇದೇ ಥರ ಎಲ್ಲದನ್ನು ಕ್ಲೀನ್ ಮಾಡ್ಕೋಬೇಕು. ಕಾಟನ್ ತುಂಬಾ ಒದ್ದೆ ಒದ್ದೆ ಆಗಿತ್ತು ಅಂದರೆ ನಾವು ಬೇರೆ ಕಾಟನ್ ತೊಗೊಂಡ್ಬಿಟ್ಟು, ಫ್ರೆಶ್ ಆಗಿರೋ ಕಾಟನ್ ತೊಗೊಂಡ್ಬಿಟ್ಟು ಲಿಕ್ವಿಡ್ ಹಾಕ್ಕೋಬೇಕು ಈ ಥರ. ಅದು ತುಂಬಾ ಡರ್ಟಿ ಆಗಿಬಿಡುತ್ತಲ್ವ ಕಾಟನ್ನು, ಸೊ ಹಾಗಾಗಿ ತುಂಬ ಚಿಕ್ಕದಾಗಿ ಹೋಗ್ಬಿಡುತ್ತೆ, ಒರೆಸ್ತಾ ಒರೆಸ್ತಾ ಚಿಕ್ಕದಾಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಪ್ರತಿ ಐಟಮ್ಗೂ ಸ್ವಲ್ಪ ಕಾಟನ್ ತೊಗೊಂಡ್ಬಿಟ್ಟು ಒರೆಸ್ಕೋಬೇಕಾಗುತ್ತೆ. ಇದು ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡ್ಬಿಟ್ಟು ಈ ಥರ ಮಾಡಬೇಕು. ಆ್ಯಕ್ಚುಲಿ ಇದು ಸ್ವಲ್ಪ ಆಸಿಡ್ ಥರ ಇರುತ್ತಲ್ವ, ಸೊ ಹಾಗಾಗಿ ಕೈ ಎಲ್ಲ ಬರ್ನಿಂಗ್ ಥರ ಆಗ್ಬೋದು. ನನಗೆ ಅಭ್ಯಾಸ ಆಗಿದೆ, ನನಗೇನು ಇದರಿಂದ ಏನು ಅಲರ್ಜಿ ಆಗಿಲ್ಲ. ಬಟ್ ಆ್ಯಕ್ಚುಲಿ ಇದನ್ನು ಸಜೆಸ್ಟ್ ಮಾಡಿರೋದು ಅದರಲ್ಲಿ ಲಿಕ್ವಿಡಲ್ಲಿ ನಾವು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡ್ಬಿಟ್ಟು ಮಾಡಬೇಕು ಅಂತ. ಬಟ್ ನಂಗೆ ಕಂಫರ್ಟ್ ಅನಿಸಲ್ಲ ಅಂತೇಳ್ಬಿಟ್ಟು ನಾನು ಹಾಗೇ ಕೈಯಿಂದ ತೊಳಿತೀನಿ ಅಷ್ಟೇ. ಈ ಥರ ಎಲ್ಲ ಒಂದು ಮೂರ್ನಾಲ್ಕು ಐಟಮ್ನ ನಾವು ಆ ಥರ ಹಚ್ಕೊಂಡ್ಬಿಟ್ಟು ನೀಟಾಗಿ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಹಚ್ಚಿ ಹಚ್ಚಿ ತುಂಬ ಹೊತ್ತು ಬಿಡಬಾರ್ದು. ಒಂದು ಮೂರ್ನಾಲ್ಕು ಐಟಮ್, ಚಿಕ್ಕ ಚಿಕ್ಕ ಐಟಮ್ ಮೂರ್ನಾಲ್ಕು ಐಟಮ್ನ ಹಚ್ಕೋಬೇಕು, ತೊಳೆದಿಟ್ಬಿಡಬೇಕು. ತೊಳೆದು ತೊಳೆದ ತಕ್ಷಣವೇ ಒರೆಸಿಡಬೇಕು. ಹಾರ್ಡ್ ವಾಟ್ರ್ ಆಗಿರಬಾರ್ದು ತೊಳೆಯೋ ವಾಟರು. ನೋಡಿ ತೊಳೆದ ಮೇಲೆ ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಹೊಸ್ದಿದ್ದಾಗ ಹೇಗಿರುತ್ತೋ ಹಾಗೆ ಆಗಿಬಿಡುತ್ತೆ, ಏನೂ ಸ್ಕ್ರ್ಯಾಚಸ್ ಆಗಲ್ಲ. ಇದು ನೋಡಿ ಗಣೇಶ ಎಷ್ಟೊಂದು ಇದಾಗಿದೆ, ಫುಲ್ಲು ಒಂಥರ ಗಾಳಿಗೆ ಫುಲ್ ಇದಾಗ್ಬಿಡುತ್ತೆ. ಬೆಳ್ಳಿ ಇದೆ ಅಲ್ಲ, ಹೊರಗಿನ ವಾತಾವರಣಕ್ಕೆ ಬೆಳ್ಳಿ ಬೇಗ ಕಪ್ಪಾಗುತ್ತೆ. ತುಂಬ ಕಪ್ಪಾದಾಗ ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಇನ್ನೇನು ನ್ಯೂ ಇಯರ್ ಬಂತಲ್ವ, ನ್ಯೂ ಇಯರ್ಗೆ ಕ್ಲೀನ್ ಮಾಡ್ದಂಗೂ ಆಗುತ್ತೆ, ಸಂಕ್ರಾಂತಿಗೂ ಕೂಡ ಕ್ಲೀನಾಗಿರುತ್ತೆ. ಮಾಡಿದ್ದು ಒಂದು one month one and half month ತನಕ ತುಂಬ ನೀಟಾಗಿರುತ್ತೆ. ಇದರಲ್ಲಿ ಲಿಕ್ವಿಡಿಂದ ಒರೆಸಿಟ್ಬಿಟ್ರೆ one month one and half month ಪೂರ್ತಿ ನೀಟಾಗಿರುತ್ತೆ. ಆ ನೆಕ್ಸ್ಟ್ ಒನ್ ಒನ್ ಮಂತ್ ಆದಮೇಲೆ ಸ್ವಲ್ಪ ಕಪ್ಪಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾನು ಹಚ್ತಕ್ಕಂಥ ಲಿಕ್ವಿಡ್ ಯಾವುದು ಅಂತ ತೋರಿಸ್ತಾ ಇದ್ದೀನಿ, ರೂಪೇರಿ ಅಂತ. ಇದು ಸಿಲ್ವರ್ ಐಟಮ್ಸ್ ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ನೀಟಾಗಿ ಬರೆದಿರ್ತೀನಿ, ರೂಪೇರಿ ಅಂತೇಳಿ. ನೀವು ಅದನ್ನು ಸ್ಕ್ರೀನ್ಶಾಟ್ ಬೇಕಾದರೂ ತಗೋಬೋದು. ಈ ಥರ ಇದನ್ನೆಲ್ಲ ನಾನು ಒರೆಸ್ಬಿಟ್ಟು ನೀರಲ್ಲಿ ತೊಳೆದಿದ್ದೀನಿ. ನೀರಲ್ಲಿ ತೊಳಿಬೇಕು ಯಾವಾಗಲೂ. ಇದನ್ನು ಕ್ಲೀನಿಂಗ್ ಮಾಡಿದ ಮೇಲೆ ನೀರಲ್ಲಿ ತೊಳಿಬೇಕು. ನೀರಲ್ಲಿ ತೊಳಿದೇ ಹಾಗೆ ಇಡಬಾರ್ದು. ನೀರಲ್ಲಿ ತೊಳೆದ್ರೆ ಅದರ ಆಸಿಡ್ ಅಂಶ ಎಲ್ಲ ಕ್ಲೀನಾಗಿ ಹೋಗುತ್ತೆ. ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ನೀಟಾಗೆ ಒರೆಸ್ಬೇಕು. ನೋಡಿ ಈ ಥರ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಅಂದರೆ ಫುಲ್ಲು ಕಣ್ಣು ಮಂಜಾಗೋಷ್ಟು ಚೆನ್ನಾಗಿ ಕಾಣುತ್ತೆ ಬೆಳ್ಳಿ ಸಾಮಾನುಗಳು. ನನಗೆ ಇದು ಗೊತ್ತಾದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಇದು ಗಣೇಶ ಅಂತೂ ತುಂಬಾ ಎಲ್ಲ ಕಟಿಂಗ್ಸ್ ಕಟಿಂಗ್ಸ್ ಜಾಸ್ತಿ ಇರುತ್ತಲ್ವ, ನಾವು ಸಬೀನಾದ್ರಾಗೆಲ್ಲ ಇದನ್ನು ಕ್ಲೀನಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಕಟಿಂಗ್ಸ್ ಇರೋದ್ರಿಂದ ನಮಗೆ ಈ ಥರ ಲಿಕ್ವಿಡ್ ಇರೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Take care.